ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ,
ಶಾಲಾ ಆವರಣದ ತುಂಬೆಲ್ಲ ನಕ್ಕು ನಲಿಯುವ ಮುದ್ದು ಮುದ್ದು ಪುಟಾಣಿಗಳು. ಆಟ ಪಾಠ, ಹಾಡು, ನೃತ್ಯ, ನಟನೆಗಳಲ್ಲಿ ತಲ್ಲೀನರಾದ ಶಿಕ್ಷಕರು, ಮಹಾನ್ ವ್ಯಕ್ತಿಗಳ ವೇಷದಲ್ಲಿ ಮಿಂಚಿದ ವಿದ್ಯಾರ್ಥಿಗಳು. ಇದು ಮುಧೋಳ ತಾಲೂಕಿನ ಸೊರಗಾಂವ್ ಶಾಲೆಯಲ್ಲಿ ಕಂಡ ಸುಂದರ ಚಿತ್ರಣಗಳು.
ನಮ್ಮೂರ ಶಾಲೆ. ಜ್ಞಾನದ ಗುಡಿಯು ನಮ್ಮಿ ಶಾಲೆ, ಅಜ್ಞಾನವ ಕಳೆವ
ಯಾವ ಹೈಟೆಕ್ ಶಾಲೆಗೂ ಕಮ್ಮಿ ಇಲ್ಲ ನಮ್ಮೂರ ಶಾಲೆ. ಸೊರಗಾಂವ್ ಪಿಎಂ ಶ್ರೀ ಶಾಲೆ ಅಂದ್ರೆ ಪ್ರತಿಭೆಗಳ ಲೋಕ.
ಆಲಾಪಿಸಿ ಶಾಲೆಗೆ ನಾ ಬರುವೆ.
ಸರ್ಕಾರಿ ಶಾಲೆ ಅಂದ್ರೆ ಅಸಡ್ಡೆ ತೋರುವ ಜನ ಈ ಶಾಲೆಯನ್ನ ನೋಡಿದ್ರೆ ಮೂಗಿನ ಮೇಲೆ ಬೆರಳಿಡೋದು ಪಕ್ಕ. ಯಾವ ಹೈಟೆಕ್ ಖಾಸಗಿ ಶಾಲೆಗೂ ಕಮ್ಮಿ ಇಲ್ಲ. ಇಲ್ಲಿನ ಮಕ್ಕಳು ಕೂಡ ಯಾರಿಗೇನೂ ಕಮ್ಮಿ ಇಲ್ಲ. ಇಲ್ಲಿ ಬೆಳಗ್ಗಿನ ಅವಧಿಯಲ್ಲಿ ಪ್ರಾರ್ಥನೆಯಿಂದ ಹಿಡಿದು ಎಲ್ಲವೂ ಶಿಸ್ತುಬದ್ಧ. ಪ್ರಾರ್ಥನೆ ವೇಳೆಯೇ ಪತ್ರಿಕೆ ಓದುವ ಸಾಮಾನ್ಯ ಜ್ಞಾನ ಪ್ರಶ್ನೆಗಳು, ಉತ್ತರಗಳು ಅನಾವರಣಗೊಳ್ಳುತ್ತೆ. ತುಂಬಾ ಅಚ್ಚುಕಟ್ಟಾಗಿ ಪ್ರಾರ್ಥನಾ ಸಮಯ ನಡೆಯುತ್ತೆ. ವಿಶೇಷವಾಗಿ ಮಹಾನ್ ವ್ಯಕ್ತಿಗಳ ವೇಷಭೂಷಣ ಹಾಕೋದ್ರಲ್ಲಿ ಇಲ್ಲಿನ ಮಕ್ಕಳು ಎತ್ತಿದ ಕೈ. ಪಥ ಸಂಚಲನದಲ್ಲಿ ಶಾಲೆಯ ಸ್ಕೌಟ್ಸ್ ಗೈಡ್ಸ್ ವಿದ್ಯಾರ್ಥಿಗಳು ಆಕರ್ಷಕವಾಗಿ ಮಿಂಚಿದ್ರು. ಮೈದಾನದಲ್ಲಿ ಶಿಸ್ತು ಎದ್ದು ಕಾಣ್ತಾ ಇತ್ತು. ಶಾಲೆಯ ಗೇಟಿನಲ್ಲಿ ವಿದ್ಯಾರ್ಥಿಗಳು ಖುಷಿ ಖುಷಿಯಿಂದ ಬರುವ ದೃಶ್ಯಗಳು ಮತ್ತೆ ನಮ್ಮನ್ನು ಬಾಲ್ಯದ ದಿನಗಳಿಗೆ ಕೊಂಡೊಯ್ಯುತ್ತೆ. ಪಾಟಿ ಚೀಲ ಹಾಕೊಂಡು ಶಾಲೆಗೆ ಆಗಮಿಸ್ತಾ ಇರೋ ದೃಶ್ಯಗಳು ಹಳೆಯ ನೆನಪುಗಳನ್ನ ಮೆಲುಕು ಹಾಕುವಂತೆ ಮಾಡುತ್ತೆ. ಸ್ವಚ್ಛಂದ ಪರಿಸರದಲ್ಲಿ ಶಾಲಾ ಮಕ್ಕಳ ಕಲರವ, ವಿದ್ಯಾರ್ಥಿಗಳ ಶಿಸ್ತಿಗೆ ಮನ.
ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟ, ತಾಲೂಕು ಮಟ್ಟಕ್ಕೆ ಕ್ರೀಡೆ ಹಾಗೆ ಪ್ರತಿಭಾ ಕಾರಂಜಿಯಲ್ಲಿ ಆಯ್ಕೆಯಾದದ್ದೇ ನಾವು ಇದಕ್ಕೆ ಸಾಕ್ಷಿ ಅನ್ಬೋದು. ಆ ನಿಟ್ಟಿನಲ್ಲಿ ಊರಿನವರ ಎಲ್ಲ ಸಹಕಾರದೊಂದಿಗೆ ನಮ್ಮ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ Sorgav ಶಾಲೆಯನ್ನು ಇವತ್ತೊಂದು ಮಾದರಿ ಶಾಲೆಯನ್ನಾಗಿ ಮಾಡಬೇಕು ಅಂತಂದ್ರೆ ಇಲ್ಲಿ ಊರಿನ ಹಿರಿಯರು, ಎಸ್ ಡಿ ಎಂ ಸಿಯವರು, ಗ್ರಾಮ ಪಂಚಾಯತಿಯವರು, ಶಿಕ್ಷಣ ಪ್ರೇಮಿಗಳು ಎಲ್ಲರ ಸಹಕಾರದೊಂದಿಗೆ ಈ ಶಾಲೆ ಇವತ್ತು ಉನ್ನತ ಮಟ್ಟಕ್ಕೆ ಸಾಗ್ತಾ ಇದೆ ಅನ್ನೋದಕ್ಕೆ ನಾನು ಇವತ್ತು ಹೇಳೋಕ್ಕೆ ಭಾಳಷ್ಟು ಹೆಮ್ಮೆ ಪಡ್ತಾ ಇದ್ದೇನೆ. ಆ ನಿಟ್ಟಿನಲ್ಲಿ Sorgav ಗ್ರಾಮದ ಶಿಕ್ಷಣ ಪ್ರೇಮಿಗಳು ಎಷ್ಟರ ಮಟ್ಟಿಗೆ ಈ ಶಾಲೆಗೆ ಒಂದು ಆಸಕ್ತಿಯನ್ನು ತೋರಿಸ್ತಾರಂದರೆ, ಸುಮಾರು ಹದಿನಾಲ್ಕು ಕೊಠಡಿಗಳಿರುವಂಥ ಈ ಶಾಲೆಯಲ್ಲಿ ಸುಮಾರು ಹತ್ತು ಕೊಠಡಿಗಳನ್ನು ದಾನಿಗಳೇ ಕಟ್ಟಿಸಿಕೊಟ್ಟದ್ದು ಇದಕ್ಕೆ ಒಂದು ಸಾಕ್ಷಿ ಅಂತ ಹೇಳ್ಬೋದು. ಆ ಹತ್ತು ಕೊಠಡಿಗಳನ್ನು ಈ ಊರಿನ ಶಿಕ್ಷಣ ಪ್ರೇಮಿಗಳೇ ಕಟ್ಟಿಸಿಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಈ ಊರಿನಲ್ಲಿ ಶಿಕ್ಷಣಕ್ಕೆ ತನ್ನದೇ ಆದಂಥ ಒಂದು ಕೊಡುಗೆಯನ್ನು ಕೊಡ್ತಕ್ಕಂಥ ಮಹನೀಯರು ಭಾಳಷ್ಟು ಜನ ಇರೋದ್ರಿಂದ ನಮ್ಮ ಶಾಲೆಯಲ್ಲಿ ಇವತ್ತು ಕನ್ನಡ ಮಾಧ್ಯಮ ಮತ್ತು ಆಂಗ್ಲ ಮಾಧ್ಯಮದಲ್ಲಿ ಒಂದರಿಂದ ಆರನೇ ತರಗತಿ ಆಂಗ್ಲ ಮಾಧ್ಯಮ, ಒಂದರಿಂದ ಎಂಟನೇ ತರಗತಿ ಕನ್ನಡ ಮಾಧ್ಯಮದಲ್ಲಿ ನಮ್ಮ ಮಕ್ಕಳು ಓದ್ತಾ ಇದ್ದಾರೆ. ಅವರು ಓದೋರ ಜೊತೆಗೆ ಪ್ರತಿ ವರ್ಷ ಮೊರಾರ್ಜಿ ಶಾಲೆ, ಆದರ್ಶ ಶಾಲೆ ಇವುಗಳಿಗೆ ಆಯ್ಕೆ ಆಗ್ತಾ ನಮ್ಮ ಶಾಲೆಯ ಕೀರ್ತಿಯನ್ನು ಹೆಚ್ಚಿಸ್ತಾ ಇದ್ದಾರೆ. ಮೊನ್ನೆ ನಡೆದಂಥ ಅಥ್ಲೆಟಿಕ್ಸ್ ಸ್ಪರ್ಧೆಯಲ್ಲಿ ಹನುಮಂತ ದೊಡ್ಡಮಣಿ ಅಂತಕ್ಕಂಥ ವಿದ್ಯಾರ್ಥಿ ನಮ್ಮ ಶಾಲೆಯಿಂದ ಅಥ್ಲೆಟಿಕ್ಸ್ ಚಕ್ರ ಎಸೆತ ಮತ್ತು ಗುಂಡು ಎಸೆತದಲ್ಲಿ ರಾಜ್ಯ ಮಟ್ಟದಲ್ಲಿ ಭಾಗವಹಿಸಿ ತೃತೀಯ ಸ್ಥಾನವನ್ನು ಪಡೆದು ನಮ್ಮ ಶಾಲೆಯ ಕೀರ್ತಿಯನ್ನು ಹೆಚ್ಚಿಸಿದ್ದಾನೆ. ಇವು ಕೇವಲ ಉದಾಹರಣೆಗಳಷ್ಟೇ. ಏಕೆ ಅಂತಂದ್ರೆ ಶಾಲೆಯನ್ನು ಸಬಲೀಕರಣಗೊಳಿಸುವ ನಿಟ್ಟಿನಲ್ಲಿ ಪಿ ಎಂ ಸಿ ಯೋಜನೆ ನಮ್ಮ ಶಾಲೆಗೆ ಬಹಳಷ್ಟು ಸಹಕಾರಿಯಾಗಿದೆ.
ಶಾಲೆಯು ಸ್ವಚ್ಛಂದ ಪರಿಸರವನ್ನು ಹೊಂದಿದೆ. ಗಿಡ ಮರಗಳಿಂದ ಹಚ್ಚ ಹಸಿರಿನ ವಾತಾವರಣ ಮನಸ್ಸಿಗೆ ಮುದ ನೀಡುತ್ತೆ. ಶಾಲಾ ಆವರಣದಲ್ಲಿ ಸರಸ್ವತಿ ದೇವಿ, ಕಲಿಕಾ ಪೇಂಟಿಂಗ್ಸ್ಗಳು ಮಕ್ಕಳ ಕಲಿಕೆಗೆ ಹೆಚ್ಚಿನ ಉತ್ತೇಜನ ನೀಡುತ್ತೆ.
Sorgav P M Shri ಯೋಜನೆಯ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಅಂದ್ರೆ ಪ್ರತಿಭೆಗಳ ಲೋಕ ಇದ್ದಂತೆ. ಇಲ್ಲಿನ ಮಕ್ಕಳ ಸಾಧನೆ, ಚಟುವಟಿಕೆಗಳು ಅದ್ಭುತ. ಒಬ್ಬರಿಗಿಂತ ಒಬ್ರು ಭಿನ್ನ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳ ತನಕ ಎಲ್ಲರೂ ತಮ್ಮದೇ ಆದ ಚುರುಕು ಬುದ್ಧಿಯನ್ನ ಹೊಂದಿದ್ದಾರೆ. ನುರಿತ ಶಿಕ್ಷಕ ಶಿಕ್ಷಕಿಯರು ಈ ಶಾಲೆಯ ಜೀವಾಳ. ವಿಷಯವಾರು ಶಿಕ್ಷಕರು ತಮ್ಮ ತಮ್ಮ ವಿಷಯಗಳನ್ನ ಪರಿಣಾಮಕಾರಿಯಾಗಿ ಬೋಧನೆ ಮಾಡ್ತಾರೆ. ಕನ್ನಡ, ಗಣಿತ, ವಿಜ್ಞಾನ, ಇತಿಹಾಸ ಬೋಧನೆಗೆ ಹಲವಾರು ಕಲಿಕಾ ಪರಿಕರಗಳನ್ನು ಬಳಸಿ ಬೋಧಿಸ್ತಾರೆ. ಒಂದರಿಂದ ಆರನೇ ತರಗತಿ ಆಂಗ್ಲ ಮಾಧ್ಯಮ ಮತ್ತು ಒಂದರಿಂದ ಎಂಟನೇ ತರಗತಿ ಕನ್ನಡ ಮಾಧ್ಯಮವೂ ಇಲ್ಲಿದೆ. ಇಂಗ್ಲಿಷ್ ಕಲಿಕೆಯನ್ನು ಯಾವ ಖಾಸಗಿ ಶಾಲೆಗಳಿಗೂ ಕಡಿಮೆ ಇಲ್ಲದಂತೆ ಬೋಧಿಸಲಾಗುತ್ತೆ. ವೈಜ್ಞಾನಿಕ ಲ್ಯಾಬ್, ಸ್ಮಾರ್ಟ್ ಕ್ಲಾಸ್ಗಳು ಇಲ್ಲಿ ಲಭ್ಯವಿದೆ. ಮಕ್ಕಳ ಕ್ರೀಡಾ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಹೆಚ್ಚಿನ ಆದ್ಯತೆ ನೀಡ್ತಾರೆ. ಕ್ರೀಡೆಯಲ್ಲಿ ಇಲ್ಲಿನ ಮಕ್ಕಳು ಜಿಲ್ಲೆ, ರಾಜ್ಯ ಮಟ್ಟದಲ್ಲಿ ಅದ್ವಿತೀಯ ಸಾಧನೆಗೈದಿದ್ದಾರೆ. ಇಲ್ಲಿನ ಶಿಕ್ಷಕಿಯರು ನೃತ್ಯ ಮಾಡುವ ಮೂಲಕ ಮಕ್ಕಳನ್ನು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಸಜ್ಜುಗೊಳಿಸ್ತಾರೆ. ಶಾಲೆ ಇಷ್ಟು ಮಟ್ಟಕ್ಕೆ ಪ್ರಗತಿ ಕಾಣಲು ಶಾಲೆಯ ಶಿಕ್ಷಕರು, ಎಸ್ಡಿಎಂಸಿ ಮಂಡಳಿ, ಶಾಲಾ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ವಿದ್ಯಾರ್ಥಿಗಳ ಪಾತ್ರ ಅಮೋಘ. ಅಲ್ಲದೆ ಸೊರಗಾಂವ್ ಗ್ರಾಮಸ್ಥರು ಕೂಡ ಎಲ್ಲದಕ್ಕೂ ಕೈ ಜೋಡಿಸ್ತಾರೆ ಅನ್ನೋದು ಇಲ್ಲಿನ ಶಿಕ್ಷಕರ ಮಾತು. ಒಟ್ಟಲ್ಲಿ ಸರ್ಕಾರಿ ಶಾಲೆ ಕಡೆ ಮುಖ ಮಾಡಿ ನೋಡುವಂತೆ ಮಾಡಿದ್ದು ಈ ಶಾಲೆಯ ಖ್ಯಾತಿ.
ಪೌಷ್ಟಿಕ ಹಾಲು, ಬಿಸಿಯೂಟ ಸವಿಯುತ್ತಾ ಆಟ ಪಾಠ ತುಂಟಾಟ ಮಾಡುವ ಮಕ್ಕಳನ್ನ ನೋಡ್ತಾ ಇದ್ರೆ ಕಣ್ಣಿಗೆ ಒಂಥರ ಹಬ್ಬ. ಇವರನ್ನು ನೋಡ್ತಾ ಇದ್ರೆ ನಾವು ಕೂಡ ಮತ್ತೆ ಮಕ್ಕಳಾಗೋಣ ಅನಿಸೋದಂತೂ ಸುಳ್ಳಲ್ಲ. Run TV news, Sorgaon.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.